ಮುಂದಿನ ಸುದ್ದಿ ನೋಡೋದಾದ್ರೆ, ಭೂ ಸ್ವಾಧೀನದ ವಿರುದ್ಧ ಸಿಡಿದೆದ್ದಿದ್ದಾರೆ ರೈತರು. ಅನ್ನದಾತ ಭೂ ಸ್ವಾಧೀನದ ವಿರುದ್ಧ ಸಿಡಿದೆದ್ದಿದ್ದು, ಚನ್ನರಾಯಪಟ್ಟಣದಲ್ಲಿ ರೈತರ ಸಮರ ಭುಗಿಲೆದ್ದಿದೆ. ಕೈಗಾರಿಕೆಗಾಗಿ 13 ಹಳ್ಳಿಗಳ ಕೃಷಿ ಭೂಮಿ ಭೂಸ್ವಾಧೀನ ಮಾಡಿಕೊಂಡಿದ್ರು. ರೈತನ ಹೋರಾಟಕ್ಕೆ ಮಣಿದಂತಹ ಕಾಂಗ್ರೆಸ್ ಸರ್ಕಾರ ರೈತರೊಂದಿಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಂಧಾನ ಸಭೆ ಮಾಡಿದ್ದಾರೆ. ಸಂಧಾನ ಸಭೆಗೆ ಬರೋದಕ್ಕೆ ರೈತರಿಗೆ ಸಿಎಂ ಸಿದ್ದರಾಮಯ್ಯನವರು ಆಹ್ವಾನ ಕೊಟ್ಟಿದ್ದಾರೆ. ಸಭೆಗೆ ಬರೋದಕ್ಕೆ ರೈತರಿಗೆ ಸಿಎಂ ಆಹ್ವಾನವನ್ನ ಕೊಟ್ಟಿದ್ದಾರೆ. ಸಿಡಿದೆದ್ದಿದ್ದಾರೆ ರೈತರು. ರೈತರ ಹೋರಾಟಕ್ಕೆ ಮಣಿದಂತಹ ಕಾಂಗ್ರೆಸ್ ಸರ್ಕಾರ ಸಂಧಾನ ಸಭೆ ನಡೆಸೋದಕ್ಕೆ ಮುಂದಾಗಿದೆ. 1777 ಎಕರೆ ಪೈಕಿ 495 ಎಕರೆ ಕೈ ಬಿಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಸರ್ಕಾರದ ನಿರ್ಧಾರವನ್ನ ಒಪ್ಪದ ಅನ್ನದಾತರು ಹೋರಾಟವನ್ನ ನಡೆಸಿದ್ರು. ತೀವ್ರ ಕುತೂಹಲ ಕೆರಳಿಸಿದೆ ಸಿಎಂ ಸಂಧಾನ ಸಭೆ. ಸಂಧಾನ ಸಭೆಗೆ ಮುಖ್ಯಮಂತ್ರಿಗಳೇ ಆಹ್ವಾನವನ್ನ ಕೊಟ್ಟಿದ್ದಾರೆ ರೈತರಿಗೆ. ಚನ್ನರಾಯಪಟ್ಟಣದಲ್ಲಿ ರೈತರ ಸಮರ ಭುಗಿಲೆದ್ದಿದೆ. ಕೈಗಾರಿಕೆಗೋಸ್ಕರ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದ್ರು ರೈತರು. ಆಕ್ರೋಶಗೊಂಡು ಹೋರಾಟದ ಹಾದಿಯನ್ನ ಹಿಡಿದ್ರು. ಈಗ ಸಂಧಾನ ಸಭೆಗೆ ಸಿಎಂ ಮುಂದಾಗಿದ್ದಾರೆ. ರೈತರ ಹೋರಾಟಕ್ಕೆ ಪ್ರಗತಿಪರ ಮುಖಂಡರು ಸಾಥ್ ಕೊಟ್ಟಿದ್ದಾರೆ. ಜೂನ್ 25ರಂದು ಭಾರಿ ಪ್ರತಿಭಟನೆ ಮಾಡಿದ್ರು ರೈತರು. ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ಕೈ ಬಿಡಬೇಕು ಅಂತ ರೈತರು ಬಿಗಿಪಟ್ಟು ಹಿಡಿದಿದ್ರು. ಬಿಜೆಪಿ ಅವಧಿಯಲ್ಲಿ 1777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. ಸರ್ಕಾರದ ನಿರ್ಧಾರದ ವಿರುದ್ಧ 1180 ದಿನದಿಂದ ಹೋರಾಟ. ಅವತ್ತು ರೈತರ ಹೋರಾಟವನ್ನ ಸಿದ್ದರಾಮಯ್ಯನವರು ಬೆಂಬಲಿಸಿದ್ರು. ಸರ್ಕಾರ ಬಂದು 2 ವರ್ಷ ಕಳೆದ್ರು ಸಿಎಂ ಕ್ಯಾರೆ ಅಂದಿರಲಿಲ್ಲ. ಇದು ರೈತರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ದಿನೇ ದಿನೇ ಹೋರಾಟವನ್ನ ಕೂಡ ಅನ್ನದಾತರು ತೀವ್ರಗೊಳಿಸಿದ್ರು. ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ಕೃಷಿ ಭೂಮಿ ಸ್ವಾಧೀನ ಪಡಿಸಿಕೊಂಡಿದ್ದಕ್ಕೆ ರೈತರು ನಡೆಸ್ತಾ ಇರುವಂತಹ ಹೋರಾಟ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಆಗ ಸಿದ್ದರಾಮಯ್ಯನವರೇ ಬೆಂಬಲವನ್ನ ಸೂಚಿಸಿದ್ರು ರೈತರ ಹೋರಾಟಕ್ಕೆ. ಬಟ್ ಈಗ ಸರ್ಕಾರ ಬಂದು 2 ವರ್ಷ ಆದ್ರೂ ನಮ್ ಕಡೆ ಗಮನನೂ ಕೊಡ್ತಾ ಇಲ್ಲ, ನಮ್ ಕಷ್ಟ ಕೇಳ್ತಾ ಇಲ್ಲ ಅನ್ನೋದು ರೈತರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇವತ್ತಿನ ಸಂಧಾನ ಸಭೆ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ.
ಎಸ್, ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿರ್ತಕ್ಕಂಥ 13 ಹಳ್ಳಿಗಳ ಸುಮಾರು 1777 ಎಕರೆ ಭೂಮಿಯನ್ನ ರೈತರಿಂದ ಸ್ವಾಧೀನಪಡಿಸಿಕೊಳ್ಳುವಂತ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಸೊ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ನಿರ್ಧಾರವನ್ನು ಮಾಡಿದ್ದನ್ನ ವಿರೋಧಿಸಿ ಸುಮಾರು 1180 ದಿನಗಳಿಂದಲೂ ಕೂಡ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಂದು ಆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ ಪ್ರತಿಪಕ್ಷ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು ಈ ನಮ್ಮ ಸರ್ಕಾರ ಬಂದ ನಂತರದಲ್ಲಿ ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ತೇವೆ, ರೈತರ ಪರವಾಗಿರ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಸಕಾರಾತ್ಮಕವಾಗಿರೋ ತೀರ್ಮಾನಗಳನ್ನ ರಾಜ್ಯ ಸರ್ಕಾರ ಇನ್ನೂ ಕೂಡ ತೆಗೆದುಕೊಂಡಿಲ್ಲ. 2 ವರ್ಷಗಳಾದರೂ ಕೂಡ ನಿರ್ಧಾರ ತೆಗೆದುಕೊಳ್ಳದೇ ಇರತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧ ಈಗ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ತೀವ್ರ ಸ್ವರೂಪದ ಹೋರಾಟಕ್ಕೆ ಪ್ರಗತಿಪರರು, ರೈತ ಹೋರಾಟಗಾರರು ಮತ್ತು ಈ ಸರ್ಕಾರ ಬರ್ಲಿಕ್ಕೆ ಯಾರ್ಯಾರು ಕಾರಣೀಕರ್ತರಾಗಿದ್ದರು, ಸರ್ಕಾರವನ್ನು ಬೆಂಬಲಿಸಿದ್ರು, ಕಾಂಗ್ರೆಸ್ ಅನ್ನು ಯಾರ್ಯಾರು ಬೆಂಬಲಿಸಿದ್ರು, ಆ ಎಲ್ಲ ಪ್ರಗತಿಪರರು ಕೂಡ ಈ ಹೋರಾಟಕ್ಕೆ ಇಳಿದಿದ್ದಾರೆ. ಹಾಗಾಗಿ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಜೂನ್ 25 ನಡೆದಿರ್ತಕ್ಕಂಥ ದೇವನಹಳ್ಳಿ ಚಲೋ ರಾಜ್ಯ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಿದೆ. ಆಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು 495 ಎಕರೆ ಜಮೀನನ್ನ ನಾವು ಕೈ ಬಿಡ್ತೇವೆ ಅಂತಕ್ಕಂಥ ಮಾತನ್ನ ಸರ್ಕಾರ ಹೇಳಿತ್ತು. ಆದರೆ ರೈತರು ಈ ಒಂದು ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸಿದರೆ ಸಂಪೂರ್ಣವಾಗಿ ಈ ಭೂ ಸ್ವಾಧೀನ ಕೈ ಬಿಡಬೇಕು ಅಂತಕ್ಕಂಥ ರೈತರ ಬೇಡಿಕೆ. ಆಶ್ಚರ್ಯ ಅಂದ್ರೆ ಕೈಗಾರಿಕೆಗಳಿಗಾಗಿ ಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥ ಈ ಜಮೀನಿದೆ, ಇದರಲ್ಲಿ ದೇವರ ಗುಡಿಗಳಿದಾವೆ, ಕೊಟ್ಟಿಗೆಗಳಿದಾವೆ, ಕೆರೆಗಳಿದಾವೆ, ಗೋಮಾಳಗಳಿದ್ದಾವೆ, ವಾಸಯೋಗ್ಯ ಭೂಮಿಗಳಿದ್ದಾವೆ, ದ್ರಾಕ್ಷಿ ತೋಟಗಳಿದ್ದಾವೆ. ಸೊ ಈ ರೀತಿಯಾಗಿರುವಂತಹ ಭೂಮಿಯನ್ನ ಕೈಗಾರಿಕೆ ಕೊಡ್ತಕ್ಕ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಇದು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕ ನಿರ್ಧಾರ. ಆದರೆ ಆಗ ಈ ರೈತರ ಪರವಾದ ಹೋರಾಟಕ್ಕೆ ಬೆಂಬಲ ಕೊಟ್ಟ ಸಿದ್ದರಾಮಯ್ಯವರು 2 ವರ್ಷ ಆದರೂ ಕೂಡ ಈ ಸಮಸ್ಯೆ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಈಗ ಹೋರಾಟ ತೀವ್ರಗೊಂಡಿರ್ತಕ್ಕಂಥದ್ದು. ಇವತ್ತು ಈ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಭೆಯನ್ನು ಕರೆದಿದ್ದಾರೆ. ರೈತ ಹೋರಾಟಗಾರರು, ರೈತ ಮುಖಂಡರು, ರೈತರು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಜೊತೆಗೆ ಪ್ರಗತಿಪರರಿಗೆ ಕೂಡ ಈ ಸಭೆಗೆ ಆಹ್ವಾನವನ್ನು ಕೊಡಲಾಗಿದೆ. ಒಂದೊಮ್ಮೆ ಇವತ್ತಿನ ಸಭೆಯಲ್ಲಿ ಸೂಕ್ತ ನಿರ್ಧಾರ ಆಗದೆ ಇದ್ರೆ ನಿಶ್ಚಯವಾಗಿಯೂ ಕೂಡ ಹೋರಾಟಗಳು ತೀವ್ರಗೊಳ್ಳುತ್ತೆ. ಆದ್ರೆ ನಮಗಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಇವತ್ತಿನ ಸಂಧಾನ ಸಭೆ ಸಕ್ಸಸ್ ಆಗ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ. ರೈತರ ಬೇಡಿಕೆಗೆ ಸರ್ಕಾರ ಸ್ಪಂದಿಸುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಕೈಗಾರಿಕೆಗೆ ಸೂಕ್ತ ಭೂಮಿಯನ್ನು ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನ ಈಗಾಗಲೇ ಸರ್ಕಾರ ಕೈಗಾರಿಕೋದ್ಯಮಕ್ಕೆ ಕೊಟ್ಟಿದೆ. ಹಾಗಾಗಿ ಅಲ್ಲಿ ಭೂಮಿಯನ್ನು ಕೊಡದೇ ಇದ್ರೆ ನಿಶ್ಚಯವಾಗಿಯೂ ಕೂಡ ದೊಡ್ಡ ಮಟ್ಟ ಸಮಸ್ಯೆಗಳು ಒಂದ್ ಕಡೆ ಉಂಟಾಗುತ್ತೆ. ಒಂದೊಮ್ಮೆ ಏನಾದ್ರೂ ಕೂಡ ರೈತರ ಬೇಡಿಕೆಗೆ ಮನ್ನಣೆ ಸಿಕ್ಕಿ ಒಂದೊಮ್ಮೆ ಏನಾದ್ರೂ ಭೂ ಸ್ವಾಧೀನ ಪ್ರಕ್ರಿಯೆ ಕೈ ಬಿಡೋ ನಿರ್ಧಾರ ತೆಗೆದುಕೊಂಡಿದೆ ಆದ್ರೆ ರಾಜ್ಯದ ಇತರ ಭಾಗದಲ್ಲಿ ಈಗಾಗಲೇ ಭೂ ಸ್ವಾಧೀನ ಮಾಡ್ಕೊಂಡಿರ್ತಕ್ಕಂಥ ಏನೇನು ನಿರ್ಧಾರಗಳಾಗಿತ್ತು, ಅಲ್ಲಿ ರೈತರ ಹೋರಾಟ ಆಗಿತ್ತು, ಆ ಎಲ್ಲಾ ರೈತ ಹೋರಾಟಗಾರರು ನಮ್ಮ ಭೂಮಿಯನ್ನು ಕೂಡ ವಾಪಸ್ ವಿಡ್ರಾ ಮಾಡಿ ಅಂತಕ್ಕಂಥ ರೀತಿಯಲ್ಲಿ ಹೋರಾಟವನ್ನು ತೆಗೆದುಕೊಳ್ತಾರೆ. ನಿಶ್ಚಯವಾಗಿಯೂ ಕೂಡ ಇದು ಒಂದು ಸಂಘರ್ಷಕ್ಕೆ, ಒಂದು ಸಮಸ್ಯೆ ಕಾರಣ ಆಗುತ್ತೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಒಂದು ಸಕ್ಸಸ್ ಸೂತ್ರ ಸಿದ್ಧವಾಗುವ ಸಾಧ್ಯತೆಗಳು ತೀರಾ ಕಡಿಮೆ ಅನ್ನತಕ್ಕಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ.
ಎಸ್, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.